ಸಮಸ್ತ ಜನತೆಗೆ ನಮಸ್ಕಾರ. ಬಂಧುಗಳೇ, ನಮ್ಮ ಸ್ವರಾಜ್ಯಗೋಸ್ಕರ ಛತ್ರಪತಿ ಶಿವಾಜಿ ಮಹಾರಾಜರ ವೀರಪುತ್ರರಾಗಿರ್ತಕ್ಕಂಥ ಸಂಭಾಜಿ ಮಹಾರಾಜರ ಒಂದು ಚರಿತ್ರೆಯ ವೀರಗಾಥೆಯ ಒಂದು ಚಿತ್ರ, ಛಾವಾ ಅನ್ನುವಂಥ ಒಂದು ಚಿತ್ರ ಇವತ್ತು ತೆರೆಕಂಡಿದೆ. ಅದನ್ನ ನಾವೆಲ್ಲರೂ ವೀಕ್ಷಿಸಬೇಕು. ಹಿಂದೂ ಬಾಂಧವರೆಲ್ಲರೂ ನಾವು ಇವತ್ತು ವೀಕ್ಷಿಸಬೇಕು. ಯಾಕೆ ಇದನ್ನು ವೀಕ್ಷಣೆ ಮಾಡಬೇಕಂದ್ರೆ, ಅವ್ರು ಏನು ಈ ಸ್ವರಾಜ್ಯ ಕಟ್ಟುವ ಸಲುವಾಗಿ, ಹಿಂದೂ ಧರ್ಮವನ್ನು ಉಳಿಸುವಗೋಸ್ಕರ, ಈ ಪುಣ್ಯ ಭೂಮಿ ಭರತ ಭೂಮಿಯನ್ನು ಉಳಿಸುವಗೋಸ್ಕರ ಅವರ ತ್ಯಾಗ, ಬಲಿದಾನ, ಅವರ ಪರಾಕ್ರಮ, ಆ ಗಾಥೆಗಳನ್ನ ನಮ್ಮ ಮುಂದಿನ ಯುವ ಪೀಳಿಗೆನೂ ಅದನ್ನ ಅರ್ಥ ಮಾಡ್ಕೋಬೇಕು, ಈಗಿನ ಪೀಳಿಗೆನೂ ಅರ್ಥ ಮಾಡ್ಕೋಬೇಕು. ಅವರು ತಮ್ಮದನ್ನ, ತಮ್ಮ ವೈಯಕ್ತಿಕ ಜೀವನವನ್ನು ತ್ಯಾಗ ಮಾಡಿ ಸ್ವರಾಜ್ಯದ ಕನಸಿಗೋಸ್ಕರ ಯಾವ ತರ ಶಿವಾಜಿ ಮಹಾರಾಜರು ಹಾಕಿಕೊಟ್ಟಿದ್ರಲ್ಲ ಹಾದಿ, ಸ್ವರಾಜ್ಯದ ಹಾದಿ, ಆ ಹಾದಿಯಲ್ಲಿ ಅವರು ಸಾಗಿ ನಮಗಾಗಿ ಸ್ವರಾಜ್ಯ ಸ್ಥಾಪನೆ ಮಾಡಿಕೊಟ್ಟಿದ್ದಾರೆ. ಅವ್ರ ಚರಿತ್ರೆಯನ್ನ ನಾವೆಲ್ಲರೂ ನೋಡಬೇಕು. ಇಂಥ ಚರಿತ್ರೆ ಚಿತ್ರಗಳನ್ನ ನಾವು ನೋಡೋದ್ರಿಂದ ಯಾರು ಹೆಚ್ಚಿನ ಬಜೆಟ್ ಹಾಕಿ ಚಿತ್ರ ಮಾಡಿರ್ತಾರೋ ಅವ್ರಿಗೂ ನಾವು ಪ್ರೋತ್ಸಾಹ ಮಾಡಿದಂಗೆ ಆಕೈತಿ. ಮತ್ತೆ ನಮ್ಮ ಮುಂದಿನ ಪೀಳಿಗೆ ನಾವು ಈಗ ನೋಡ್ಬೋದು, ಈಗಾದ್ರೂ ಮೊಘಲ ಅಟ್ಟಹಾಸ ನಿಂತಿಲ್ಲ ಈ ಭೂಮಿ ಒಳಗೆ. ಇವತ್ತು ನಾವು ಇವತ್ತು ಮೈಸೂರಿನ ಉದಯಗಿರಿ ಒಳಗೆ ನಾವು ಇವತ್ತು ದಾಂಧಲೆ ನೋಡಿರ್ಬೋದು, ಕೆಜೆಹಳ್ಳಿ, ಡಿಜೆಹಳ್ಳಿ ನೋಡಿರ್ಬೋದು, ಹುಬ್ಳಿ ಪೊಲೀಸ್ ಸ್ಟೇಷನ್ ಸುಟ್ಟಿದ್ ನೋಡಿರ್ಬೋದು. ಇವತ್ತು ಉದಯಗಿರಿ ಪೊಲೀಸ್ ಸ್ಟೇಷನ್ ಸುಡ್ತಾರೆ. ಈಗಾದ್ರು ಮೊಘಲರ ಅಟ್ಟಹಾಸ. ಆ ಮೊಘಲರ ಅಟ್ಟಹಾಸಕ್ಕೆ ಒಂದ ಉತ್ತರ ಸ್ವರಾಜ್ಯದ ಕನಸು ಏನ್ ನಮಗೆ ಬಿಟ್ಟು ಹೋಗ್ಯಾರೋ, ಪ್ರತಿಯೊಬ್ಬರು ಯುವಕರು ಸ್ವರಾಜ್ಯದ ಕನಸಿನೊಳಗೆ ಸಾಗಬೇಕು. ಅದಕ್ಕಾಗಿ ಈ ಚಿತ್ರ ನೋಡಬೇಕು. ಅದಕ್ಕಾಗಿ ದಯಮಾಡಿ ನಾ ಹಿಂದೂ ಬಾಂಧವರಲ್ಲಿ, ಎಲ್ಲಾ ಯುವಕರಲ್ಲಿ, ಎಲ್ಲಾ ಬಾಂಧವರಲ್ಲಿ ಕೇಳ್ಕೋದು ಒಂದ, ಹಿಂದೂಗಳು, ಹಿಂದೂ ಯುವಕರು, ಹಿಂದೂ ಯುವಕರು, ಹಿಂದೂ ಯಾರು ಹಿಂದೂ ಅಂತಂದ್ರೆ ಪ್ರತಿಯೊಬ್ಬರು ನಿಮ್ಮಲ್ಲಿ ಹಿಂದುತ್ವ ಸ್ವಾಭಿಮಾನ ಏನಾದ್ರು ಇತ್ತಪ್ಪ ಅಂದ್ರೆ ದಯಮಾಡಿ ಎಲ್ಲರೂ ಬಂದು ಈ ಚಿತ್ರವನ್ನು ವೀಕ್ಷಣೆ ಮಾಡ್ರಿ, ಇದಕ್ಕೆ ಪ್ರೋತ್ಸಾಹ ಮಾಡ್ರಿ. ಇಷ್ಟು ಹೇಳಿ ನನ್ನ ಮಾತುಗಳನ್ನು ವಿರಾಮ.